ಭವಸಾಗರವನು ಜಯಿಸಬೇಕಾದರೆ, ಭವಸಾಗರವನು ಜಯಿಸಬೇಕಾದರೆ ರಾಯರ ಪಾಡು ಎಲೆ ಮನವೇ, ರಾಯರ ಪಾಡು ಎಲೆ ಮನವೇ. ಕಲಿಯುಗವಿದು ಬಲು ಘೋರವಿದು, ಮಲಿನವಾಗುವುದು ಮನ ಬಲು ಸುಲಭದಲ್ಲಿ. ಕಲಿಯುಗವಿದು ಬಲು ಘೋರವಿದು, ಮಲಿನವಾಗುವುದು ಮನ ಬಲು ಸುಲಭದಲ್ಲಿ. ಗೊಲ್ಲ ಮಾಧವನ ಒಲುಮೆಯ ಪಡೆಯಲು, ಗೊಲ್ಲ ಮಾಧವನ ಒಲುಮೆಯ ಪಡೆಯಲು ಸುಲಭದ ಮಾರ್ಗವು ರಾಯರ ನಾಮವು.
ಗಳ ನೀ ಗೋವಿಂದ ಭಟ್ಟ ಮಧ್ವರಾಯರೇ ತಕ್ಷಣ ದೊರಕೆ ಪದ್ಮನಾಭ ಪದ ಪದ್ಮದಿ ಎನ್ನ ಮನ ತಿದ್ದುತ ಶಾಸ್ತ್ರದಿ ಉದ್ಧರಿಸೆನ್ನ ಪದ್ಧತಿ ಪೂರ್ವಕ ನಾಲ್ಕನೇ ಯತಿಯಾಗಿ, ನಾಲ್ಕನೆಯ ನಾಲ್ಕನೇ ಯತಿಗಳು ಇವರು. ಯಾಕಂದ್ರೆ ಮೊದಲನೆಯವರು ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, ಅವರ ನಂತರ ಅವರ ಶಿಷ್ಯರಾಗಿ ಬಂದವರು ಅದು ಅಕ್ಷೋಭ್ಯ ತೀರ್ಥರು. ಹೀಗಾಗಿ ನಾಲ್ಕನೆಯ ಯತಿಯಾಗಿ ಈ ಧರೆಯೊಳಗೆ ಹೃದಯದಿ ಹರಿ ಕಂಡವರು.
ಭವಸಾಗರವನು ಜಯಿಸಬೇಕಾದರೆ, ಭವಸಾಗರವನು ಜಯಿಸಬೇಕಾದರೆ ರಾಯರ ಪಾಡು ಎಲೆ ಮನವೇ, ರಾಯರ ಪಾಡು ಎಲೆ ಮನವೇ. ಕಲಿಯುಗವಿದು ಬಲು ಘೋರವಿದು, ಮಲಿನವಾಗುವುದು ಮನ ಬಲು ಸುಲಭದಲ್ಲಿ. ಕಲಿಯುಗವಿದು ಬಲು ಘೋರವಿದು, ಮಲಿನವಾಗುವುದು ಮನ ಬಲು ಸುಲಭದಲ್ಲಿ. ಗೊಲ್ಲ ಮಾಧವನ ಒಲುಮೆಯ ಪಡೆಯಲು, ಗೊಲ್ಲ ಮಾಧವನ ಒಲುಮೆಯ ಪಡೆಯಲು ಸುಲಭದ ಮಾರ್ಗವು ರಾಯರ ನಾಮವು.
ಗಳ ನೀ ಗೋವಿಂದ ಭಟ್ಟ ಮಧ್ವರಾಯರೇ ತಕ್ಷಣ ದೊರಕೆ ಪದ್ಮನಾಭ ಪದ ಪದ್ಮದಿ ಎನ್ನ ಮನ ತಿದ್ದುತ ಶಾಸ್ತ್ರದಿ ಉದ್ಧರಿಸೆನ್ನ ಪದ್ಧತಿ ಪೂರ್ವಕ ನಾಲ್ಕನೇ ಯತಿಯಾಗಿ, ನಾಲ್ಕನೆಯ ನಾಲ್ಕನೇ ಯತಿಗಳು ಇವರು. ಯಾಕಂದ್ರೆ ಮೊದಲನೆಯವರು ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, ಅವರ ನಂತರ ಅವರ ಶಿಷ್ಯರಾಗಿ ಬಂದವರು ಅದು ಅಕ್ಷೋಭ್ಯ ತೀರ್ಥರು. ಹೀಗಾಗಿ ನಾಲ್ಕನೆಯ ಯತಿಯಾಗಿ ಈ ಧರೆಯೊಳಗೆ ಹೃದಯದಿ ಹರಿ ಕಂಡವರು.